ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬರ್ತಾವು. ಇಲ್ಲಿ ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ನೇರವಾಗಿ ರೈತರಿಂದ ರೈತರೇ ಮಾರಾಟ ಆಗೋದ್ರಿಂದ ಜಲ್ದಿ ನಿಮ್ಮ ಗಾಡಿಗಳು ಮಾರಾಟ ಆಗ್ತವೆ, ಒಳ್ಳೆ ಬೆಲೆಯಲ್ಲಿ ಕೂಡ ಮಾರಾಟ ಆಗ್ತವೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ ತೊಗೊಳ್ಳೋರಿಗೂ ತುಂಬ ಅನುಕೂಲ. ಯಾಕಂದರೆ ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ನೇರವಾಗಿ ರೈತರಿಂದ ರೈತರಿಗೆ ಕೊಂಡುಕೊಳ್ಳುವುದರಿಂದ, ಮಾಲಕರಿಂದ ಮಾಲಕರಿಗೆ ಕೊಂಡುಕೊಳ್ಳುವುದರಿಂದ ನಿಮಗೆ ಹೆಚ್ಚಿನ ಲಾಭ ಕೂಡ ಇಲ್ಲಿ ಸಿಗುತ್ತೆ. ಒಳ್ಳೆ ಕಡಿಮೆ ಬೆಲೆಯಲ್ಲಿ ಗಾಡಿಗಳು ಕೂಡ ಸಿಗ್ತವು. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಮ್ಮ ಓನರ್ ವಾಯ್ಸಲ್ಲಿ ಹೇಳಿದ್ದಾರೆ. ಆ ಓನರ್ ವಾಯ್ಸಂದರೆ ಒಂದು ಸಲ ನೇರವಾಗಿ ಕೇಳ್ಕೊಂಡ್ರೆ ಇದರ ಬೆಲೆ ಏನನ್ನೋದು ನಮಗೂ ಗೊತ್ತಾಗುತ್ತೆ.
ಪವರ್ ಟಿಲ್ಲರ್ ಬಿಟ್ಟರೆ ಮಾಡಲ್ ಸರ್ ಅದು?
ಅದು 2023 ಐತೆ ಸರ್.
2023 ಮಾಡಲ್ ಐತಲ್ಲ ರೀ. HP ಎಷ್ಟು ಬರ್ತದೆ?
ಹಾಂ
13 ಬರ್ತದೆ ಅದು?
ಹಾಂ, 13 HP ಐತೆ ಸರ್.
Sir VST power tiller ಅಲ್ಲ ರೀ?
ಹಾಂ, VST power tiller.
ಹಾಂ ಸರ್, ಎಲ್ಲ ಐಟಮ್ ಏನು ಬರ್ತದೆ ಸರ್ ಇದ್ರ ಜೊತೆ?
ಐಟಮ್ ರೂಟ್ರ್ ಅದ, ಇಂಜನ್ ಪ್ಲಸ್ ಸೀಟ್ ಐತ್ರಿ ಕುಂದ್ರುವಾಗ.
ಶೀಟ್ ಅಂದರೆ ಎಕ್ಸ್ಟ್ರಾ ಮಾಡ್ಸ್ಯಾರಲ್ಲ ರೀ ಅದು?
ಹಾಂ, ಎಕ್ಸ್ಟ್ರಾ ಮಾಡ್ಸೀವಿ ಸರ್.
ಓಕೆ ಓಕೆ ಸರ್, ಲೊಕೇಶನ್ ರೀ ಅದು ಪವರ್ ಟಿಲ್ಲರ್ದು?
ಅದು ಬೆಳಗಾವಿ ಜಿಲ್ಲಾ, ಸವದತ್ತಿ ತಾಲೂಕು ರೀ.
ಹಾಂ, ಕಡಿಮೆ ಶಿವಾಪುರ ಅಂತ.
ಹಾಂ, ಕಡಿಮೆ ಶಾಪುರ ಸರ್.
ಓಕೆ ಓಕೆ ಸರ್, ಒಳ್ಳೆ ಇಂಜನ್ದಾಗ ಏನು ಪ್ರಾಬ್ಲಮ್ ಇಲ್ಲಲ್ಲ ರೀ? ಏನು ಹಂಗೆ ಪ್ರಾಬ್ಲಮ್ ಅನ್ ಕೊಡ ಅಂತಿಲ್ಲ?
ಇಲ್ಲ ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ರೀ.
ಹಾಂ ಹಾಂ.
ಶೋರೂಮ್ ಮುಂದೆ ಹೆಂಗೆ ಐತ್ರಲ್ಲ ಸೌಂಡ್ ಅದ ಸೇಮ್ ಐತ್ರಿ.
ಹಾಂ ಹಾಂ ರೀ.
ಒಟ್ಟು ಒಂದು 50-60 ತಾಸು ಸಟ ಹೊಡೆದ್ರಿ ಅದನ್ನ.
ಹಾಂ ಹಾಂ ರೀ.
ಅಷ್ಟು ದಿನ ಐತ್ರಿ.
ಆಯ್ತು ಸರ್, ಫೈನಲ್ ಪ್ರೈಸ್ ಏನು ಹೇಳ್ತೀರಿ ರೀ?
ಹೇಳೋ ರೇಟ 1.50 ಹೇಳ್ತೀವಿ ರೀ.
ಹಾಂ ರೀ.
ಅದಕ್ಕೆ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಹಾಂ ಆಯ್ತು ಸರ್, ಹಂಗಾರೆ ಅಪ್ಲೋಡ್ ಮಾಡಿರ್ತೇನೆ ರೀ, ಇದೇ ನಂಬರ್ ಹಾಕ್ಲೇನು ರೀ ಅದಕ್ಕೆ?
ಹಾಂ, ಇದೇ ನಂಬರ್ ಹಾಕಿ ಸರ್ ಅದು.
ಹಾಂ ಆಯ್ತು ಸರ್.
ಹಾಂ.
Thank you sir, okay.
ಹಾಂ.
ಓಕೆ ಫ್ರೆಂಡ್ಸ್, ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಇರುವ ಮಾಲಕರ ನಂಬರಿಗೆ ನೇರವಾಗಿ ಮಾತಾಡೋದ್ರಿಂದ ನೀವು ಸಂಪೂರ್ಣವಾದ ಮಾಹಿತಿಯನ್ನು, ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೇನಾದರೂ ಗಾಡಿಗಳು ಇಷ್ಟ ಆಗಿದ್ದು ಅಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಫೋನ್ಪೇ ಮಾಡೋದಾಗಲಿ ಈ ರೀತಿ ವ್ಯವಹಾರ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಯಾರಾದರೂ ಮೆಕ್ಯಾನಿಕ್, ಮೇಸ್ತ್ರಿ ಅಥವಾ ಅದ್ರ ಬಗ್ಗೆ ಆ ಗಾಡಿ ಬಗ್ಗೆ ತಿಳಿದವ್ರನ್ನ ಒಬ್ಬ ಯಾರಾದರೂ ಹಿರಿಯರನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ಹಾಗೆ ಅವರು 1,50,000 ಕೂಡ ಹೇಳಿದರೆ ಅದು ಕೂಡ ಫಿಕ್ಸ್ ಬೆಲೆ ಅಲ್ಲ, ಹೆಚ್ಚಿಗೆ ಕಡಿಮೆ ಮಾಡಿ ಕೂಡ ಗಾಡಿಗಳನ್ನ ಕೊಡ್ತಾರೆ. ನೀವು ಒಂದು ಸಲ ಅಲ್ಲಿ ಹೋಗಿ ಆ ವ್ಯವಹಾರ ಕುಂತ ಮೇಲೆ 10,000 ನಿಮ್ಮ ದರ ಜಾಸ್ತಿ ಆಗ್ಬೋದು, ಅವ್ರ ದರ ಕಡಿಮೆ ಆಗ್ಬೋದು.
ಹೋಗಿ ಮಾತಾಡೋದ್ರಿಂದ ತುಂಬ ಅನುಕೂಲ ಅಂತ ನಾ ಹೇಳ್ತೀನಿ. ಹಾಗೆ ನೀವು ಏನಾದರೂ ಇದನ್ನು ಶೋರೂಮ್ದಾಗ ತೊಗೊಂಡ್ರೆ ಅಂದ್ರೆ ಹೊರಗಡೆ 2,10,000 ಚಿಲ್ಲರೆ ಕೂಡ ಬೀಳ್ಬೋದು ಈ ಪವರ್ ಟಿಲ್ಲರ್. ನಿಮ್ಗೆ ಡಿಸ್ಕೌಂಟ್ ಬೆಲೆಯಲ್ಲೇ ಈ ಗಾಡಿ ಕೊಡ್ತಾಯಿದ್ದಾರೆ ಅವರು ಕೂಡ. ಹೊಸ ಗಾಡಿ ಅಷ್ಟೇ, ಒಂದು 16-15 ತಾಸು ಓಡಿದ ಗಾಡಿ ಅಂತ ಹೇಳಿದ್ದಾರೆ. ಒಳ್ಳೆ ಕಂಡೀಷನ್ಲಿದೆ ಗಾಡಿ. 2023 ಮಾಡಲ್ ಅಂದರೆ ಒಂದು ವರ್ಷದ ಆಸ್ಪಾಸ್, ಒಂದು ವರ್ಷದ ಮೇಲೆ ಅನ್ನೋ ಗಾಡಿ ಅಂತಲೇ ಹೇಳ್ಬೋದು. ಇವಾಗ ಫ್ರೆಂಡ್ಸ್, ಗಾಡಿ ಇಷ್ಟ ಆದಲ್ಲಿ ಕಾಲ್ ಮಾಡಿ. ಈ ಸ್ಕ್ರೀನ್ ಮೇಲಿರುವ ನಂಬರಿಗೆ ನಿಮ್ಮ ಗಾಡಿಗಳನ್ನು ಮಾರಾಟಕ್ಕಿದ್ದಲ್ಲಿ ಕಳಿಸಿಕೊಡ್ಬೋದು. Okay friends, thank you for watching.